ಆಯ್ತು ಆಯ್ತು.
ಊಟ ಮಾಡ್ಕೊಂಡು.
ಅವಾಗ ಹೋಗಿದ್ರಾ? ಹೋಗಿ ಬಂದ್ರಾ?
ನಮಸ್ತೆ, ನಾನು ಹೇಮಂತ್ ಕನ್ನಡಿಗ. ಪರಮ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಸ್ವಾಮೀಜಿಗಳ ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ನಮ್ಮ ಆಶ್ರಮಕ್ಕೆ ಅವ್ರ ಭಕ್ತಾದಿಗಳು ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಸ್ವಾಮೀಜಿಗೆ ನಮ್ಮ ಆಶ್ರಮದ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ನಿಮಗೂ, ನಿಮ್ಮ ಭಕ್ತಾದಿಗಳಿಗೂ, ನಿಮ್ಮ ಕ್ಷೇತ್ರದ ಎಲ್ಲ ಜನಗಳಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಪರಮ ಪೂಜ್ಯರು ತುಂಬ ಒಳ್ಳೆ ಕೆಲಸಗಳನ್ನ ಮಾಡ್ಕೊತಾ ಬರ್ತಾ ಇದ್ದಾರೆ. ಸೊ ಅದೇ ರೀತಿ ಈ ಒಂದು ಆಶ್ರಮದಲ್ಲಿ ಸುಮಾರು 60ರಿಂದ 70 ಜನ ಇದ್ದಾರೆ. ಈ ಆಶ್ರಮದಲ್ಲಿ ಆಂಬ್ಯುಲೆನ್ಸ್ ಇಲ್ಲ. ನಮ್ಮ ಆಶ್ರಮದಲ್ಲಿ ಯಾವುದೇ ಸಮಸ್ಯೆ ಏನಾದರೂ ಆದರೆ, ಈಗ ವಯಸ್ಸಾದವ್ರಿಗೆ ಅನೇಕ ಸಮಸ್ಯೆಗಳು ಬರ್ತಾ ಇರುತ್ತೆ. ಉದಾಹರಣೆಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ರಾತ್ರಿ ಹೊತ್ತು ಅನೇಕ ಸಮಸ್ಯೆಗಳು ಬರುತ್ತೆ. ನಾವು ಸಡನ್ ಆಗಿ ಅವ್ರನ್ನ ಕರ್ಕೊಂಡು ಹೋಗೋಕೆ ನಮ್ಮ ಹತ್ರ ಯಾವುದೇ ರೀತಿ ಆಂಬ್ಯುಲೆನ್ಸ್ ಇಲ್ಲ. ಸೊ ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಿರೋ, ದಯವಿಟ್ಟು ಪರಮ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಸ್ವಾಮೀಜಿಗಳಿಗೆ ದಯವಿಟ್ಟು ಈ ವಿಡಿಯೋನ ತಲುಪಿಸಿ. ಯಾಕಂತಂದ್ರೆ ನಾವು ಕೇಳಿರೋ ಹಾಗೆ ಸುಮಾರು ಕ್ಷೇತ್ರಗಳಿಗೆ ಅಭಿವೃದ್ಧಿಗೋಸ್ಕರ ತುಂಬಾ ಸಹಾಯ ಮಾಡಿದ್ದಾರೆ. ಸೊ ಅದೇ ರೀತಿ ನಮ್ಮ ಒಂದು ಆಶ್ರಮಕ್ಕೆ ಅವರ ಕಡೆಯಿಂದ ಒಂದು ಆಂಬ್ಯುಲೆನ್ಸ್ ಬಂದ್ರೆ ಅವರ ಹೆಸರಲ್ಲಿ, ಕ್ಷೇತ್ರ ಧರ್ಮಸ್ಥಳದ ಹೆಸರಲ್ಲಿ ತುಂಬಾ ಜನ ಪ್ರಾಣ ಉಳಿಯುತ್ತೆ. ಸೊ ಕೈ ಮುಗಿದು ಕೇಳ್ಕೊತೀನಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೀವು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಮ್ಮ ಆಶ್ರಮಕ್ಕೆ ಆಂಬ್ಯುಲೆನ್ಸ್ ಆದಷ್ಟು ಬೇಗ ಬರಬಹುದು. ಯಾಕಂತಂದ್ರೆ ಧರ್ಮಸ್ಥಳದಲ್ಲಿ ಯಾವ ರೀತಿ ಅಭಿವೃದ್ಧಿ ಹೊಂದುತ್ತಿದೆ ಅಂತ ನಾವೆಲ್ಲ ನೋಡಿದಿರಿ. ಅದೇ ರೀತಿ ಒಂದು ಧರ್ಮಸ್ಥಳದ ಹೆಸರಲ್ಲಿ ನಮ್ಮ ಆಶ್ರಮಕ್ಕೆ ಒಂದು ಆಂಬ್ಯುಲೆನ್ಸ್ ಕೊಟ್ಟರೆ ಎಷ್ಟೋ ಜೀವಗಳು ಉಳಿಯುತ್ತೆ. ಸೊ ಖಂಡಿತವಾಗ್ಲೂ ನಾನು ಅನ್ಕೊಂಡಿದ್ದೀನಿ ಈ ವಿಡಿಯೋನ ನೀವೆಲ್ಲರೂ ಶೇರ್ ಮಾಡ್ತೀರಂತ. ಹಾಗೆ ಇಲ್ಲಿ ಬಂದಿರುವಂತಹ ಎಲ್ಲ ಪದಾಧಿಕಾರಿಗಳಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದ್ರೆ ನೀವು ಒಂದು ಮನಸ್ಸು ಮಾಡಿದ್ರೆ ಬೇರೆ ರೀತಿಯೇ ಹುಟ್ಟುಹಬ್ಬವನ್ನು ಮಾಡ್ಬೋದಾಗಿತ್ತು ಪರಮ ಪೂಜ್ಯದು. ಸೊ ಅದನ್ನೆಲ್ಲ ಬಿಟ್ಟು ಒಂದು ಅರ್ಥಪೂರ್ಣವಾಗಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ. ನಮಗೆ ಧರ್ಮಸ್ಥಳ ಅಂತ ಅಂದಿದ ತಕ್ಷಣ ನಮ್ಗೆ ಬರೋದೇ ಒಂದು ಮನಸ್ಸಿಗೆ ಏನಂತಂದ್ರೆ ಅನ್ನದಾನ. ಸೊ ಯಾರು ಹೋದ್ರು ಕೂಡ ಅಲ್ಲಿ ಒಂದು ಅನ್ನದಾನ ಇರುತ್ತೆ. ಅದೊಂದು ತುಂಬಾ ಖುಷಿ ವಿಚಾರ. ಅವರು ಮಾಡಿರುವಂತ ಸೇವೆಗಳಲ್ಲಿ ನಮ್ದು ಒಂದು ಕಾಲು ಭಾಗ ಸೇವೆನ ನಾವು ಇಲ್ಲಿ ಮಾಡ್ತಿದೀವಿ. ಸೊ ನಮ್ದು ಕೂಡ ಅನ್ನದಾನದ ಕಾರ್ಯಕ್ರಮಗಳು ಪ್ರತಿ ದಿವಸ ಇರುತ್ತೆ.
ತಂದೆ ಆಶೀರ್ವಾದ ನಮ್ಮ ಮೇಲೂ ನಮ್ಮ ಆಶೀರ್ವಾದ ಮೇಲೆ ಇರಲಿ ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ವಂದಿಸುತ್ತಾ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಪೂಜ್ಯರ 78ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದು, ನಾವೆಲ್ಲರೂ ಯಲಹಂಕ ತಾಲೂಕಿನ ಎಲ್ಲ ಕಾರ್ಯಕರ್ತರು ಬೆಳಿಗ್ಗೆ ಪಟ್ಟಣದಮ್ಮ ಚೌಟ್ರಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿ, ಹಾಗೆ ಅಲ್ಲೊಂದು ಕುಂಕುಮಾರ್ಚನೆಯನ್ನು ಮಾಡಿ, ಎಲ್ಲ ಕಾರ್ಯಕರ್ತರು ನಾವಿವತ್ತು ಬಹಳ ನಮಗೆ ಪೂಜ್ಯರಿಗೆ ಬೇರೆ ಏನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಆದ್ದರಿಂದ ನಾವೆಲ್ಲರಿಗೂ ಒಂದು ಹೊತ್ತಿನ ಊಟವನ್ನು ನಾವೊಂದು ಈ ಒಂದು ಆಶ್ರಮಕ್ಕೆ ಬಂದು ಇವರೊಟ್ಟಿಗೆ ನಾವೊಂದು ಆ ದಿನವನ್ನು ಕಳೀತಿದ್ದೇವೆ.
1965, 66 ಆ ಸಂದರ್ಭದಲ್ಲಿ ಭಾಳ ನಾನು ಸಹಪಾಠಿಯಾಗಿ ಅವರು ಜೊತೆಯಲ್ಲಿ ಇದ್ದಂಥವನು. ನನಗೆ ಒಂದು ತುಂಬ ತುಂಬ ಹೃದಯದಿಂದ ಇವತ್ತು ನಾನು ಅವರಿಗೆ ಒಂದು ಹುಟ್ಟು ಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ.
ಮಂಜುನಾಥ, ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ ಕರೆ.
ಮಂಜುನಾಥ ಎದ್ದೇಳು. ರಾಜನು ನಿನ್ನ ದರ್ಶನಕ್ಕೆ ಬಂದಿಹನು ಮೃಗರಾಜನು, ನಿನ್ನ ದರ್ಶನಕ್ಕೆ ಬಂದಿಹನು ಗಜರಾಜನು ನಿನಗೆ.
ನಾಳೆ ಅಥವಾ. ಹೌದು, ಬಿಳೆ ವೈಟ್ ಇರ್ತಾವೆ. ಹೌದಾ? ಸರಿ, ಮಾಡ್ತೀನಿ ಹೋಗಿ.